Darshan ಮತ್ತೆ ಜೈಲು ಪಾಲಾಗುವಂತ ವಿಚಾರ ಮೊದಲೇ ಗೊತ್ತಿತ್ತ? ವಿಚಾರ ಗೊತ್ತಿದ್ದೆ ತರಾತುರಿಯಲ್ಲಿ ಶೂಟಿಂಗ್ ಅನ್ನ ಮುಗಿಸ್ಕೊಂಡ್ಬಿಟ್ರ? ದರ್ಶನ ಅಭಿನಯದ ಡೆವಿಲ್ ಶೂಟಿಂಗ್ ಫುಲ್ ಕಂಪ್ಲೀಟ್ ಆಗಿದೆ. ದರ್ಶನ ಜೈಲು ಪಾಲಾಗ್ತಾರೆ ಈ ಪ್ರಕರಣದಲ್ಲಿ ಅನ್ನೋದನ್ನ ಮೊದಲೇ ಅರ್ತಿದ್ರ? ವಿಚಾರ ಗೊತ್ತಿದ್ದೆ ತರಾತುರಿಯಲ್ಲಿ ಸಿನಿಮಾ ಶೂಟಿಂಗ್ ಅನ್ನ ಮುಗಿಸಿದ್ರ? ದರ್ಶನ ಅಭಿನಯದ ಡೆವಿಲ್ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ತರಾತುರಿಯಲ್ಲೇ ಚಿತ್ರೀಕರಣವನ್ನ ಮುಗಿಸ್ಕೊಂಡಿದೆ ಚಿತ್ರತಂಡ. ಡೆವಿಲ್ ಶೂಟಿಂಗ್ ಅರ್ಧಕ್ಕೆ ನಿಲ್ಲಿಸಿ ಜೈಲು ಸೇರ್ತಾರೆ ದರ್ಶನ್. ಬೇಲ್ ಪಡೆದು ಬಂದ ಕೂಡ್ಲೆ ತರಾತುರಿಯಲ್ಲಿ ಶೂಟಿಂಗ್ ಅನ್ನ ಮುಗಿಸಿದ್ದಾರೆ ದರ್ಶನ್ ಅವರು. ಮೊದಲು ಡಬ್ಬಿಂಗ್ ಅನ್ನ ಮುಗಿಸಿ ನಂತರ ಸಾಂಗ್ ಶೂಟಿಂಗಿಗೆ ತೆರಳುತ್ತಾರೆ. ಸಾಂಗ್ ಶೂಟಿಂಗ್ ಆಗಿ ಥೈಲ್ಯಾಂಡ್ಗೆ ತೆರಳುತ್ತಾರೆ ದರ್ಶನ್ ಅವರು. ಫಸ್ಟ್ ಸಾಂಗ್ ರಿಲೀಸ್ಗೆ ಪ್ಲಾನ್ ಮಾಡ್ಕೊಂಡಿದ್ದಂತ ಡೆವಿಲ್ ಟೀಮ್ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೊರಟಿದ್ರು. ಆದ್ರೆ ಸಾಂಗ್ ರಿಲೀಸ್ಗೆ ಒಂದು ದಿನದ ಮೊದಲೇ ಮತ್ತೆ ಜೈಲ್ ಪಾಲಾಗಿದ್ದಾರೆ. ಇವತ್ತು ಸಾಂಗ್ ರಿಲೀಸ್ ಆಗ್ಬೇಕಾಗಿತ್ತು, ಎಲ್ಲವೂ ಸರಿ ಇದ್ದಿದ್ರೆ. ಆದ್ರೆ ಸುಪ್ರೀಂ ಕೋರ್ಟಿನ ಮಹತ್ವದ ಆದೇಶದ ಬೆನ್ನಲ್ಲೇ ಜೈಲು ಪಾಲಾಗಿದ್ದಾರೆ. ಡೆವಿಲ್ ಚಿತ್ರದಲ್ಲಿ ಸಿಎಂ ಪಾತ್ರದಲ್ಲಿ ಕಾಣಿಸಿಕೊಂಡಿರುವಂತಹ ದಾಸ. ಅಕ್ಟೋಬರ್ನಲ್ಲಿ ಡೆವಿಲ್ ಸಿನಿಮಾ ರಿಲೀಸ್ಗೆ ಚಿತ್ರತಂಡ ದೊಡ್ಡ ಮಟ್ಟದ ಪ್ಲಾನ್ ಮಾಡಿಕೊಂಡಿತ್ತು. ದರ್ಶನ್ ಇಲ್ಲದೆ ಡೆವಿಲ್ ಸಿನಿಮಾ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ಈ ಹಿಂದೆನೇ ಚಿತ್ರ ರಿಲೀಸ್ ಆಗ್ಬೇಕಿತ್ತು, ಆದ್ರೆ ಯಾವಾಗ ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣ ಆಯ್ತು, ಜೈಲಿಗೆ ಸೇರ್ತಾರೆ ವಿಚಾರಣಾಧೀನ ಕೈದಿಯಾಗಿ, ತದನಂತರದಲ್ಲಿ ಸತತವಾಗಿ ಜೈಲಲ್ಲೇ ಇರ್ತಾರೆ, ಚಿತ್ರೀಕರಣ ಸ್ಟಾಪ್ ಆಗುತ್ತೆ. ನಾವು ಆರಂಭಿಕವಾಗಿ ಮೆಡಿಕಲ್ ಗ್ರೌಂಡ್ ಮೇಲೆ ಅವರು ಬೇಲ್ ಪಡ್ಕೊಂಡು ರೆಗ್ಯುಲರ್ ಬೇಲ್ ಸಿಕ್ತಿದ್ದಂತೆ ದರ್ಶನ್ ಅವರು ಇಮಿಡಿಯೇಟ್ ಆಗಿ ಈ ಮೈಸೂರು ಭಾಗದಲ್ಲಿ ಒಂದಿಷ್ಟು ಚಿತ್ರೀಕರಣ ಆಗುತ್ತೆ, ನಂತರ ಬೇರೆ ಬೇರೆ ಭಾಗಕ್ಕೂ ಹೋಗಬೇಕು ಚಿತ್ರೀಕರಣಕ್ಕಂತ ಅನುಮತಿ ಪಡ್ಕೊಂಡು ಇತ್ತೀಚೆಗಷ್ಟೇ ಥೈಲ್ಯಾಂಡ್ಗೆ ಹೋಗ್ತಾರೆ. ಹತ್ತು ದಿನಗಳ ಕಾಲ ಒಂದು ಪರ್ಮಿಷನ್ ಅನ್ನ ಪಡ್ಕೊಂಡು ಅಲ್ಲೂ ಕೂಡ ಈ ಸಾಂಗು ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತ ಸಿನಿಮಾದ ಸೀಕ್ವೆನ್ಸ್ಗಳನ್ನ ಅವರು ಮಾಡಿ ನಂತರದಲ್ಲಿ ವಾಪಸ್ ಬಂದಿದ್ರು. ಚಿತ್ರತಂಡಕ್ಕೆ ಮೊದಲೇ ಪ್ಲಾನ್ ಇತ್ತ, ಎಲ್ಲಾದ್ರೂ ಈ ಕೇಸ್ನಲ್ಲಿ ಮತ್ತೆ ಅವ್ರು ಒಳಗೆ ಹೋಗ್ತಾರೆ, ಹಾಗಾಗಿ ಆದಷ್ಟು ಬೇಗ, ಯಾಕಂದ್ರೆ ಹಣ ಹಾಕಿರ್ತಾರೆ, ಅವ್ರಿಗೂ ಕೂಡ ಬಹಳಷ್ಟು ಟೆನ್ಷನ್ ಇರುತ್ತೆ.